ನಮಸ್ಕಾರ ರೈತ ಬಾಂಧವರ, Grape Master YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವಾಗ ಕೆಲವೊಂದಿಷ್ಟು ಪ್ಲಾಟ್ ಒಳಗೆ ಸೈಜಿಂಗ್ ಕಮ್ಮಿ ಆಗೈತಿ, ಕಾಳಿನ ಸೈಜ ಕಡಿಮೆ ಆಗೈತಿ. ಈ ಕಾಳಿನ ಸೈಜ ಯಾವ ಕಾರಣದಿಂದ ಕಡಿಮೆ ಆಗೈತಿ ಮತ್ತು ಇದರ ನಿಯೋಜನೆ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಇವಾಗ ಕಾಳಿನ ಸೈಜ್ ಕಡಿಮೆ ಆಗಕ್ಕೆ ಕಾರಣಗಳೇನಪ್ಪ ಅಂತಂದ್ರೆ, ಜಾಸ್ತಿ ಆದ ಥಂಡಿಯ ವಾತಾವರಣ ಇರುವುದರಿಂದ ಮತ್ತು ನೀರಿನ ವ್ಯವಸ್ಥಾಪನೆ ಸರಿಯಾಗಿ ಇರದೇ ಇರುವ ಕಾರಣದಿಂದ, ನೈಟ್ರೋಜನ್ ಬಳಕೆ ಕಡಿಮೆ ಆಗಿರುವ ಕಾರಣದಿಂದನೂ ಕೂಡ ನಿಮ್ಮ ಪ್ಲಾಟ್ನಾಗ ಸೈಜ್ ಕಮ್ಮಿ ಆಗ್ಬೋದು. ಇವಾಗ ನಾವು ಸೈಜ್ ಮಾಡ್ಬೇಕಂದ್ರೆ ಯಾವ್ಯಾವ ರೀತಿ ಸಿಂಪರಣೆ ಮಾಡಬೇಕು, ಯಾವ್ಯಾವ ರೀತಿ ಗೊಬ್ಬರಗಳನ್ನು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ನಾವು ತಿಳಿದುಕೊಳ್ಳೋಣ. ಇವಾಗ ನೀವು ಸಿಂಪರಣೆ ಮುಖಾಂತರ ಏನು ಮಾಡಿರಿ, ನೀರು 200 ಲೀಟ್ರ್ ಪ್ಲಸ್ 13-0-45 500 ಗ್ರಾಮ್ ಪ್ಲಸ್ ಅಲ್ಗಾಮಿಟ್ 500 ಮಿಲಿ ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ಸೈಜ ಜಾಸ್ತಿ ಆಗಕ್ಕೆ ಅನುಕೂಲ ಆಗ್ತೈತಿ. ಇದಾದ ನಂತರ ನೀವೇನು ಮಾಡಿರಿ, ಜಿಂಕ್ 100 ಗ್ರಾಮ್ ಪ್ಲಸ್ ಯೂರಿಯಾ 200 ಗ್ರಾಮ್ ಈ ರೀತಿ ಕೂಡ ಸಿಂಪರಣೆ ಮಾಡ್ಕೋಬೋದು. ಇದು ಎರಡನೇ ಸಿಂಪರಣೆಯಾಗಿ 2 ದಿನಗಳ ನಂತರ ಈ ಸಿಂಪರಣೆ ಮಾಡ್ಕೊರಿ. ಇದಾದ ಮೇಲೆ ನೀವೇನು ಮಾಡಿರಿ, ನೀರು 200 litre Combi 200 gram plus magnesium sulphate 500 gram plus ಅಲ್ಗಾಮಿಟ್ 500 milli ಈ ರೀತಿ ಸಿಂಪರಣೆ ಮಾಡ್ಕೊರಿ. ಇದರಿಂದ ಕೂಡ ನಿಮಗೆ ಸೈಜ್ ಆಗಕ್ಕೆ ಅನುಕೂಲ ಆಗ್ತದೆ. ಮತ್ತು ನೀವು ಡ್ರಿಪ್ ಮುಖಾಂತರ ಏನೇನು ನೀಡಬೇಕಪ್ಪ ಅಂತಂದ್ರೆ 13-0-45 8 kg plus magnesium sulphate 10 kg ನೀವು ಎಕರೆಗೆ ನೀಡ್ಬೋದು. ಇದಾದ ನಂತರ ಯೂರಿಯಾ 10 kg ನೀವು ಎಕರೆಗೆ ನೀಡ್ಬೋದು. ಇಲ್ಲಾಂದ್ರೆ ಕೆಲವೊಂದು ಎಷ್ಟು ರೈತರುಗಳು ಯೂರಿಯಾ ನೀಡ್ತಾರಲ್ಲ, ಇದರ ಬದಲಾಗಿ ನೀವು ಕ್ಯಾಲ್ಸಿಯಂ ನೈಟ್ರೇಟ್ ಕೂಡ 6 kg ಎಕರೆಗೆ ನೀವು ನೀಡ್ಬೋದು. ಈ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ರಿ. ಇದರಿಂದ ನಿಮ್ಗೆ ಸೈಜ್ ಆಗಕ್ಕೆ ಅನುಕೂಲ ಆಗ್ತೈತಿ. ಮತ್ತು ನಿಮ್ಮ ಪ್ಲಾಟ್ 80 ದಿನಗಳ ಮೇಲ್ಪಟ್ಟಂದ್ರೆ ನೀವು SOP ಕೂಡ ಬಳಸ್ಬೋದು. ಇದರಿಂದ ನಿಮ್ಗೆ ಶುಗರ ಜಾಸ್ತಿ ಆಗಿ ಬರೋಕ್ಕೆ ಅನುಕೂಲ ಆಗ್ತೈತಿ. ಈ ರೀತಿ ವ್ಯವಸ್ಥಾಪನೆ ಮಾಡ್ಕೊಂಡು ಹೋಗ್ರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Grape Master YouTube channel subscribe ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ನಮಸ್ಕಾರ.